ಬಸವಲಿಂಗಾಯ ನಮಃ. ವೀರ ವಿರಾಗಿಣಿ ಬೆಳ್ಳಿ ಚುಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಪ್ರಥಮ ಮಹಿಳಾ ಹೋರಾಟಗಾರ್ತಿ ತಾಯಿ ರಾಣಿ ಚೆನ್ನಮ್ಮ ತಾಯಿಯ ಜಯಂತಿ ಮತ್ತು ಹಾಗೂ ವಿಜಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ತಾಯಿ ಚೆನ್ನಮ್ಮ ತಾಯಿಯ ಆದರ್ಶ, ಸ್ವಾಭಿಮಾನ, ಆ ತಾಯಿಯ ವೀರಗಾಸೆ, ಆ ತಾಯಿಯ ಗುಣಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳ.
ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ. ವಿಶೇಷವಾಗಿ ಇಡೀ ನಾಡಿನ ಸಮಸ್ತ ಬಂಧುಗಳಿಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಜಯಂತ್ಯೋತ್ಸವ ಹಾಗೂ ವಿಜಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ವೀರರಾಣಿ ಚೆನ್ನಮ್ಮನವರು ಸಾಕಷ್ಟು ಸಂದೇಶಗಳನ್ನು ನಮ್ಮ ಮನುಕುಲಕ್ಕೆ ಸಾರೋಗಿದ್ದಾರೆ. ಜೊತೆಗೆ ನಮ್ಮ ಸಮಾಜಕ್ಕೂ ಕೂಡ ಸಾಕಷ್ಟು ಸಂದೇಶಗಳನ್ನು ಸಾರಿದ್ದಾರೆ. ಬ್ರೀಟಿಷರ ವಿರುದ್ಧ ಪ್ರಪ್ರಥಮ ಮಹಿಳೆ ಇವತ್ತೇನಾದರೂ ಖಡ್ಗವನ್ನು ಎತ್ತಿದಂಥವ್ರು ಅಂತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ಅಂತೇಳಿ ಇವತ್ತು ನಾವೆಲ್ಲರೂ ಸ್ಮರಿಸಬೇಕಾಗಿದೆ ಬಂಧುಗಳೇ. ಅಂದಿನ ಕಾಲದಲ್ಲಿ ಸಾಕಷ್ಟು ಕಷ್ಟಗಳು ಹಾಗೂ ಅಡೆತಡೆಗಳು ಇದ್ರೂ ಕೂಡ ಒಬ್ಬ ಹೆಣ್ಣಾಗೂ ಕೂಡ ಚೆನ್ನಮ್ಮನವರು ಗಂಡನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿತ್ತು, ಮಗನನ್ನ ಕಳ್ಕೊಂಡಿದ್ರು. ಇವತ್ತು ಸಾಕಷ್ಟು ಸಮಸ್ಯೆಗಳು ಇದ್ದು ಅತಿ ಚಿಕ್ಕ ವಯಸ್ಸಿನಲ್ಲೇ ಇಡೀ ಒಂದು ಆ ಸಾಮ್ರಾಜ್ಯದ ಜವಾಬ್ದಾರಿಯನ್ನ ಹೊತ್ಕೊಂಡು ಸಂಗೊಳ್ಳಿ ರಾಯಣ್ಣವರು ಇವತ್ತು ಹೊಟ್ಟೆಲಿ ಹುಟ್ಟಿಲ್ಲ ಅನ್ನೋದೊಂದು ಬಿಟ್ರೆ ಸ್ವಂತ ಮಗನ ರೀತಿಯಲ್ಲಿ ಅವರು ಕೂಡ ಸಂಗೊಳ್ಳಿ ರಾಯಣ್ಣವರು ವೀರರಾಣಿ ಚೆನ್ನಮ್ಮನವರ ಜೊತೆಗೆ ಬಲಗೈ ಬಂಟನಾಗಿ ಸ್ವತಃ ಒಬ್ಬ ಮಗನ ರೀತಿಯಲ್ಲಿ ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳೋದ್ರ ಜೊತೆಗೆ ಅಂತಾಳ್ ಬಾಲಪ್ಪನವರಾಗಿರ್ಬೋದು, ಒಡ್ರ ಯಲ್ಲಪ್ಪನವರಾಗಿರ್ಬೋದು, ಸಾಕಷ್ಟು ಎಲ್ಲ ಸಮುದಾಯವನ್ನ ಒಟ್ಟಾಗಿ ಕರ್ಕೊಂಡು ಯುದ್ಧವನ್ನ ಮಾಡಿದಂಥ ದಿಟ್ಟ ಮಹಿಳೆ, ವೀರ ವನಿತೆ. ಇವತ್ತು ಬ್ರಿಟಿಷರನ್ನ ಸೂರ್ಯ ಮುಳುಗಿದ ಸಾಮ್ರಾಜ್ಯ ಅಂತ ಏನ್ ಹೇಳ್ತಾರೆ, ಇವತ್ತು ಅವರನ್ನ ಪುಟ್ಟ ಅಡಗಿಸಿದಂಥ ಧೀರ ಮಹಿಳೆಯನ್ನ ಇವತ್ತು ನಾವೆಲ್ಲರೂ ವೀರ ವನಿತೆಯನ್ನ ಸ್ಮರಿಸಬೇಕಾದಂಥ ದಿನ ಇವತ್ತು. ನಾವೆಲ್ಲರೂ ಮಹಿಳೆಯರು ಅವರ ತತ್ವ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲ ಸಮಾಜವನ್ನ ಒಗ್ಗಟ್ಟಾಗಿ ಒಟ್ಟಾಗಿ ಕರ್ಕೊಂಡು ನಮ್ಮ ಸಮಾಜದ ಸಂಘಟನೆಯಲ್ಲೂ ಕೂಡ ಇವತ್ತು ನಿರತರಾಗಬೇಕಾಗಿದೆ. ಎಲ್ಲವನ್ನ ಇವತ್ತೇನು ಯಾವ ರೀತಿ ಚೆನ್ನಮ್ಮನವರು ಹೋರಾಟವನ್ನ ಮಾಡಿದ್ರು, ಇವತ್ತು ಬ್ರಿಟಿಷ್ ಇಲ್ಲ, ಆದರೆ ದುಷ್ಟಶಕ್ತಿಗಳ ವಿರುದ್ಧ ಹೋರಾಟವನ್ನ ಮಾಡೋದ್ರ ಜೊತೆಗೆ ಇವತ್ತು ಸಮಾಜ ಸಂಘಟನೆಯನ್ನು ಮಾಡಬೇಕಾಗಿದೆ. ಅಂದಿನ ದಿನದ ಅವರ ಏನು ಒಂದು ಕಪ್ಪ ಕೊಡುವಂತ ಒಂದು ವಾಡಿಕೆ ಇತ್ತು. ಇಡೀ ಎಲ್ಲ ರಾಜರು ಕೂಡ ಕಪ್ಪವನ್ನ ನೀಡಬೇಕಾಗಿತ್ತು ಬ್ರಿಟಿಷರಿಗೆ. ಸಾಕಷ್ಟು ಜನ ರಾಜರು ಕೂಡ ಕಪ್ಪವನ್ನ ನೀಡಿದ್ರು. ಆದ್ರೆ ವೀರ ವನಿತೆ ಚೆನ್ನಮ್ಮನವರು ನಾನು ನಿಮಗೆ ಕೊಡಬೇಕು ಕಪ್ಪ ಅಂತ ಹೇಳಿದ್ರು. ನೀವೇನು ಉತ್ತಿದ್ದೀರಾ, ಬಿತ್ತಿದ್ದೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ದಾಯಾದಿಗಳೇ, ಅಣ್ಣ ತಮ್ಮಿದ್ರೆ ಅಂಬಲಿ ಕಾಯಿಸಿ ಕೊಟ್ಟಿದ್ದೀರಿ, ನೀರಾಯಿಸಿದ್ದೀರಿ, ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬಿತ್ತುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ ಅಂತೇಳಿ ಗಟ್ಟಿ ಧ್ವನಿಯನ್ನ ಎತ್ತಿದಂತ ಮಹಿಳೆ ಇವತ್ತು ಚೆನ್ನಮ್ಮನವರು ಅಂತೇಳಿ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದಂತ ಮಹಿಳೆನ ನಾವೆಲ್ಲರೂ ಕೂಡ ಸ್ಮರಿಸೋದ್ರ ಜೊತೆಗೆ ಅವರ ತತ್ವ ಆದರ್ಶಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಎಲ್ಲರೂ ಮನುಕುಲಕ್ಕೆ ಇವತ್ತು ನಾವೆಲ್ಲರೂ ಜಾತಿ ಧರ್ಮಗಳು ಬೇರೆ ಬೇರೆ ಜಾತಿಯಲ್ಲಿ ನಾವು ಹುಟ್ಟಿರ್ಬೋದು, ಎಲ್ಲರೂ ಒಂದೇ ಮಾನವ ಧರ್ಮ ಅನ್ನೋದು ನಾವೆಲ್ಲರೂ ಮುಖ್ಯವಾಗಿ ಇಟ್ಕೊಂಡು ಅವರ ತತ್ವ ಆದರ್ಶಗಳ ಜೊತೆಗೆ ಮಾನವೀಯತೆಯನ್ನ, ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ನಾವೆಲ್ಲರೂ ಜೀವನ ಮಾಡಬೇಕಾಗಿದೆ. ತಮ್ಮೆಲ್ಲರಿಗೂ ವೀರರಾಣಿ ಚೆನ್ನಮ್ಮನವರ ಆಶೀರ್ವಾದ ಸದಾ ಇರಲಿ. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಅವರ ಶಕ್ತಿ ಬರಲಿ ಅಂತೇಳಿ ಇದರ ಇಲ್ಲೆಲ್ಲ ಬಂದಂಥವ್ರು ಎಲ್ಲ ನಮ್ಮ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಏರೂರು ಹೆಣ್ಮಕ್ಳಾಗಿರ್ಬೋದು, ಎಲ್ಲ ಚೆನ್ನಮ್ಮನ ಸ್ವರೂಪನೇ. ಎಲ್ಲರೂ ಕೂಡ ಪ್ರತಿಯೊಬ್ಬ ಮಹಿಳೆಯರು ಇವತ್ತು ಚೆನ್ನಮ್ಮನಂಗೆ ಕತ್ತಿ ಒಂದಿಲ್ಲ ಅಷ್ಟೇ ಅವ್ರ ಕೈಯಾಗೆ. ಇವತ್ತು ಅಂತ ಒಂದು ದಿಟ್ಟತನವನ್ನ ಚೆನ್ನಮ್ಮನವ್ರು ಹಾಕೊಟ್ಟು ಹೋಗಿದ್ದಾರೆ. ಅವರ ಹಾದಿಯಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಜಯಂತ್ಯೋತ್ಸವ ಹಾಗೂ ವಿಜಯೋತ್ಸವದ ಶುಭವನ್ನ ಕೋರ್ತೀನಿ. ಶುಭವಾಗಲಿ. ಧನ್ಯವಾದಗಳು.
ಸಂಗಮದ ವಾಸ, ಗುರುವಿನ ಹರಸ, ಕರುಣಿಸು ತಂದೆ ನಾನಿನ್ನ ದಾಸ, ಕರುಣಿಸು ತಂದೆ ನಾನಿನ್ನ ದಾಸ. ಜಯ ಜಯ ಜಂಗಮ, ಜಯ ಜಯ ಜಂಗಮ, ಪ್ರೇಮಿಯ ಬಸವ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ. ಪ್ರೇಮಿಯ ಬಸವ ಜಯ ಮಾದಲಾಂಬೆಗೆ ಮಗು.